ಎಷ್ಟು ಮಳೆ ಬಂದೈತು ಗುರು, ಮುಂದೆ ಹೋಯ್ತರ ಕಾರೇ ಕಾಣಿಸ್ತಿಲ್ಲ ನನಗೆ.
ಆಗ್ಲೇ ಬಿಸಿಲು ಬಿಸಿಲು ಸ್ಟಾರ್ಟ್ ಆಯ್ತು.
ಈಗ ತಾನೇ ಮಳೆ ಮಳೆ, ಆ ಕಡೆ ಅಲ್ಲಿ ಗಾಡಿ ಕಾಣಿಸ್ತಿಲ್ಲ ಅಂತ ಮಳೆ, ಈಗ ಬಿಸಿಲು.
ಈಗೆಲ್ಲ ಬಿಸಿಲು.
CM Siddaramaiah ಅವರಿಗೆ ಕೇಳ್ಕೊಳ್ಳೋದೇನು ಅಂದ್ರೆ, ದಯವಿಟ್ಟು ಹಾಸನ ಜನತೆಗೆ ಬಹಳ ತೊಂದರೆ ಆಗ್ತಾ ಇದೆ. ಬಿಲ್ಡಿಂಗ್ ನಡೀತಾ ಇದೆ. ನಂದು ರೋನಿಂದು ಒಂದು ಸ್ಪೇರ್ ಪಾರ್ಟ್ ಬೇಕಿತ್ತು, ತಗೊಂಡಾಗ ಹಾಕ್ಸಿದ್ದಿಲ್ಲ. ಲೇಡೀಸ್ ಫುಟ್ ರೆಸ್ಟ್ ಯಾಕೆ ಹಾಕ್ಸ್ತಿದೆ, ಯಾವ ಹುಡುಗಿ ಕೂತ್ಕೋಬೇಕು ಅಂತ. ನೀನು ಹೇಳೋದ್ರಲ್ಲೂ ಒಂದು ಅರ್ಥ ಇದೆ ಮಗ. ಇದೇ ನಂಗೆ ತೆಗೆ ಹೋಯ್ತು, ದುಡ್ಡು ಕೊಡ್ಬೇಕಣ ಇರೋ.
ಕೊಡು.
ಬ್ಯಾಗಿಗೆ ಒಂದು ಬಿಸ್ಕೆಟ್ ಬಿಸ್ಕೆಟ್ ತುಂಬ್ಕೊ ಹೋಗೋ, ಗೊತ್ತಾಗಲ್ಲ.
ಸಿಮೆಂಟ್ ಮೂಟೆ ಇಟ್ಟಂಗೆ ಇಟ್ಟವ್ರು ಸುಮಾರು.
ಸಿಮೆಂಟ್ ಮೂಟೆ ಇಟ್ಟಂಗೆ. ವಿಶಾಲ್ ಮಾಡಿ ಸೆಕ್ಯೂರಿಟಿ ಗಾರ್ಡ್ದು ಸ್ಯಾಲ್ರಿ ಎಷ್ಟು ಅಂತ ಕೇಳ್ತಾನೆ. ಆರ್ಮಿಯವ್ರಿಗಿಂತ ಜಾಸ್ತಿ ಟ್ರೈನಿಂಗ್ ಆಗುತ್ತೆ ಅಂತ ಫುಲ್ ಒಂದು ಇಂಟರ್ನೆಟಲ್ಲಿ ಟ್ರೆಂಡ್ ಆಗಿತ್ತಲ್ಲ. ಇಲ್ಲಿಗೆ 7 ಕಿಲೋಮೀಟರ್ ಆಗುತ್ತೆ ಚನ್ನಪಟ್ಟಣದಿಂದ. ಚನ್ನಪಟ್ಟಣದಿಂದ 7 ಕಿಲೋಮೀಟರ್ ನಾನು ಕಾರಲ್ಲಿ ಬಂದು ಇಲ್ಲಿಂದ ಟೀ ಕುಡ್ಕೊಂಡು ಹೋಗ್ತಾ ಇದ್ವಿ. ಹಾಯ್ ಗಾಯ್ಸ್, ಎಲ್ಲರಿಗೂ Anjan diaries ಇನ್ನೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನನ್ನ ಕಾರ್ ಸರ್ವಿಸಿಗೆ ಬಿಡಬೇಕು. 60,530 ಆಗಿದೆ. 60,000ಗೆ ಸರ್ವಿಸಿಗೆ ಬಿಡಬೇಕಾಗಿತ್ತು. ಫಸ್ಟ್ ಟೈಮ್ ನಾನು 60,000 ಮೀರಿ ಬಿಡ್ತಾ ಇರೋದು. ಯಾವಾಗಲೂ 9,000, 19, 29, 39, 49, 59ಗೂ ಬಿಟ್ಟಿದ್ದೀನಿ. ಫಸ್ಟ್ ಟೈಮ್ 60,000 ಕ್ರಾಸ್ ಆಗಿದೆ. 60,531 ಆಗಿದೆ. ಇವತ್ತು ಮಂಡೇ. ಆ್ಯಕ್ಚುಲಿ ನನ್ನ ಆಫೀಸ್ಗೆ ರಜಾ ಇತ್ತು ಫಾರ್ ಸಮ್ ರೀಸನ್. ಅದಕ್ಕೆ ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು ಅಂತ ಸರ್ವಿಸ್ಗೆ ಹೋಗ್ತಾ ಇದ್ದೀನಿ. ಹಾಸನ್ ಸರ್ವಿಸ್ ಮಾಡಿಸ್ಬೇಕು. ನಾನೇನೆಲ್ಲ ಬಿಡಲ್ಲ, ಹಾಸನಲ್ಲಿ ತೊಗೊಂಡಿದ್ದ ಕಾರು ಹಾಸನಲ್ಲೇ ಸರ್ವಿಸ್ ಮಾಡಿಸ್ತೀನಿ. ಸೊ let's go, ನೋಡುವ ಹೆಂಗಿರುತ್ತೆ ನಮ್ಮ ದಿನ. ನಾನು ಎಲ್ಲಿ ಹೋಗ್ಬೇಕು ಅಂದ್ರೆ ಒಬ್ಬನೇ ಹೋಗಿ ಅಭ್ಯಾಸನೇ ಇಲ್ಲ, ಯಾರಾದ್ರೂ ಜೊತೆಗಿರ್ಬೇಕು. ಇಲ್ಲ ಕಾರ್ತಿಕ್ ಇರ್ತಾನೆ, ಇಲ್ಲ ಭಾಸ್ಕರ್ ಇರ್ತಾನೆ. ಇವತ್ತು ಕಾರ್ತಿಕ್ ಇಲ್ಲ, ಊರಿಗೆ ಹೋಗಿದ್ದಾನೆ. ಸೊ ಭಾಸ್ಕರ್ ಕರ್ಕೊ ಹೋಗ್ತಾ ಇದ್ದಾನೆ. ನಾನು ಭಾಸ್ಕರ್ ಇಬ್ಬರು ಹೋಗ್ತಾ ಇದೀವಿ. Let's go.
ಏನ್ ಮಳೆ ಬಂದೈತು ನಮ್ಮ ಚನ್ನಪಟ್ಟಣದಲ್ಲಿ, ಮಳೆನೇ ಇಲ್ಲ.
ಅಯ್ಯೋ, ಕಾಣಿಸ್ತಾನೆ ಇಲ್ಲ ನೋಡು.
ಕಾಣಿಸ್ತಾ ಇಲ್ಲ.
ನಾವು ಕಾರ್ನ ಸರ್ವಿಸಿಗೆ ಬಿಟ್ಬಿಟ್ಟು ಎಲ್ಲಾದ್ರೂ ಅಲ್ಲಿ ಹೋಗಿ ರೌಂಡ್ಸ್ ಹೋಗೋ ಅಂತ ಅನ್ಕೊಂಡಿದ್ವಿ. ಈ ಮಳೆಯಲ್ಲಿ ಎಲ್ಲೋ ಹೋಯ್ತೀರ ರೌಂಡ್ಸ್?
ಎಲ್ಲಿ ಹೋಗಕ್ಕ?
ಕಾರ್ ಬಿಟ್ಬಿಟ್ಟು ಅಲ್ಲೇ ಸರ್ವಿಸ್ ಸೆಂಟರ್.
ಅಲ್ಲೇ ಕೂತ್ಕೊಳ್ಳೋದು.
ಎಷ್ಟು ಮಳೆ ಬಂದೈತು ಗುರು.
ಹೆಂಗೆ ಬಿತ್ತಾರೆ, ಹೆಂಗ್ ಮಾಡ್ತಾರೆ ನೋಡೋದ.
ಹಾಸನಕ್ಕೆ ಯಾಕೆ ಹಿಂಗ್ ಮಳೆ ಬಂದದು?
ಇದೇನ್ ಸೋನೆ ಇತ್ತು.
ಈಗಿನ ಸೋನೆ ಆಗ್ಲೇ ಮಳೆ ಜೊಯ್ ಅಂತ ಬಂದೈತೆ. ಮುಂದೆ ಹೋಯ್ತರ ಕಾರೇ ಕಾಣಿಸ್ತಿಲ್ಲ ನನಗೆ. ದಯಮಾಡಿ ಯಾರು ಇದೆ ಅಂತ ಇಟ್ಬೇಡಿ, ನಿಧಾನವೇ ಪ್ರಧಾನ ಅಂತ ಬನ್ನಿ. ಫೈನಲಿ ಹಾಸನ್ ರೀಚ್ ಆಗಿದ್ದೀವಿ. ಇಲ್ಲಿ ಆಲ್ರೆಡಿ ಮಳೆ ಬಂದು ಹೋಗಿದೆ. ಒಂದು ಏನಾಗಿದೆ ಅಂದರೆ, ಈಗ ಎಲ್ಲ ಬೈಪಾಸಲ್ಲಿ ಸಕಲೇಶ್ಪುರ, ಬೇಲೂರು, ಚಿಕ್ಕಮಗಳೂರು, ಚಿಕ್ಕಮಗಳೂರು ಎಲ್ಲ ಬೈಪಾಸ್ ಕಟ್ ಮಾಡ್ಬಿಟ್ಟು ಎಲ್ಲ ಹಾಸನ್ ಸಿಟಿ ಒಳಗಿಂದ ಥ್ರೂ ತಣ್ಣೀರಳನೇ ಹೋಗಬೇಕು ಹೊರಗಡೆಗೆ ಹಾಸನ್ ಸಿಟಿಗೆ ಬೈಪಾಸ್ ಇಂದ. ನಾನು ತಣ್ಣೀರಳಕ್ಕೆ ಹೋಗಬೇಕು ಕಾರು ಸರ್ವಿಸಿಗೆ ಬಿಡೋಕ್ಕೆ. ಫುಲ್ಲು ಟ್ರಾಫಿಕ್ಕು ಹಾಸನ್ ಒಳಗಡೆ. ಇಷ್ಟು ಟ್ರಾಫಿಕ್ ಯಾವತ್ತೂ ನೋಡಿದಲ್ವ ಮಗ?
ಎಲ್ಲ ಇದ್ರೊಳಗೆ.
ಹಾಸನಲ್ಲಿ ಇಷ್ಟು ಟ್ರಾಫಿಕೇ ಆಗಲ್ಲ. ಎಲ್ಲ ಗಾಡಿಗಳನ್ನು ಒಳಗಡೆ ಬೈಪಾಸ್ ಇಲ್ಲದೆ ಸಿಟಿ ಒಳಗೆ ಫುಲ್ ಟ್ರಾಫಿಕ್ ಆಗಿದೆ. ಈಗ ಅಲ್ಲಿಗೆ ಹೋಗೋಕ್ಕೆ ಒಂದು 10 ಮಿನಿಟ್ಸ್ ಬೇಕು ಮಿನಿಮಮ್. ಏನು ಟ್ರಾಫಿಕ್ ಇದು!
ಹಾಸನನೋ ಬೆಂಗಳೂರು, ಇಲ್ಲೂ ಟ್ರಾಫಿಕ್ಕು, ಇಲ್ಲೂ ಟ್ರಾಫಿಕ್ಕು, ಎಲ್ಲೆಲ್ಲೂ ಟ್ರಾಫಿಕ್.
ಆ ಕಡೆನೂ ಟ್ರಾಫಿಕ್.
ಈ ಕಡೆ ಅಂತೂ ಅಲ್ಲಿವರೆಗೂ ನಿಂತವ್ರೆ.
ಆಗಲೇ ಬಿಸಿಲು ಬಿಸಿಲು ಸ್ಟಾರ್ಟ್ ಆಯಿತು.
ಈಗ ತಾನೇ ಮಳೆ ಮಳೆ, ಆ ಕಡೆ ಅಲ್ಲಿ ಗಾಡಿ ಕಾಣಿಸ್ತಿಲ್ಲ ಅಂತ ಮಳೆ, ಈಗ ಬಿಸಿಲು.
ಈಗೆಲ್ಲ ಬಿಸಿಲು.
ಅಯ್ಯೋ ಥೂ. ಇನ್ನೊಂದು 10 ನಿಮಿಷ ಸೆಕೆ ಆಯ್ತದ ನನಗೆ.
ನಾನು ಬೇರೆ ಮಳೆ ಅಂತ ಫುಲ್ ಜರ್ಕಿನ್ ಗಿರ್ಕಿನ್ ಎಲ್ಲ ಹಾಕೊಂಡ್ಬಂದ್ಬಿಟ್ಟೆ. ಇಲ್ಲ, ಬರ್ತದೆ, ಮತ್ತೆ ಸ್ಟಾರ್ಟ್ ಆಗುತ್ತೆ.
ಬರ್ತದೆ, ಬಿಸಿಲು ಹೊಡಿತಾಯ್ತಲ್ಲ ಈಗ ಹೇಳು.
ಅದು ಇಲ್ಲಿ ಗಂಟ ನಿಂತವ್ರು ಕಣ ವೆಹಿಕಲ್ಗಳು.
ಅಲ್ಲಿಂದ ಟ್ರಾಫಿಕ್ಕು.
ಅಯ್ಯೋ, NR ಸರ್ಕಲಿಂದ ನಿಂತವ್ ಇಲ್ಲಿ ಗಂಟ.
ಬೈಪಾಸ್ ರೆಡಿ ಮಾಡಿದೆವರು ಈ ಮುಖಾಂತರ CM ಸಿದ್ದರಾಮಯ್ಯ ಅವರಿಗೆ ಕೇಳ್ಕೊಳ್ಳೋದೇನು ಅಂದರೆ, ದಯವಿಟ್ಟು ಹಾಸನ ಜನತೆಗೆ ಬಹಳ ತೊಂದರೆ ಆಗ್ತಾ ಇದೆ, ದಯವಿಟ್ಟು ಬೈಪಾಸ್ನ ರೆಡಿ ಮಾಡಿಸಿ.
ಎಲ್ಲಿ ಗಂಟ ಮಾಡೋ ತೊಂದರೆ ಆಗ್ತಾಯಿದೆ. ಆದರೂ ಈ ಮಳೆಗಾಲದಲ್ಲಂತೂ ಇನ್ನೂ ಎಕ್ಸ್ಟ್ರಾ ತೊಂದರೆ ಆಯ್ತದೆ.
ಮಳೆಗಾಲದಲ್ಲಂತೂ ಬೈಕಲ್ಲಂತೂ ಬರೋಕ್ಕಾಗಲ್ಲ, ಕಾರಲ್ಲಿ ಬರ್ತೀವಿ. ದಯವಿಟ್ಟು ಟ್ರಾಫಿಕ್ಕು, ಇಷ್ಟು ಟ್ರಾಫಿಕ್ಕು ನೋಡೋದ್ರೆ ನಾವು ಬೆಂಗಳೂರಲ್ಲೇ ವಾಸ ಮಾಡಿವೋ, ಹಾಸನಲ್ಲಿ ಯಾಕೆ ಬರೀವೋ? ದಯವಿಟ್ಟು ಇದೆಲ್ಲ ನೀವು ಪರಿಗಣಿಸಬೇಕಾಗಿ ವಿನಂತಿ.
ಏನಂತ ಇಂತಿ ನಿಮ್ಮ Anjan diaries,
ಇಂತ ನಿಮ್ಮ Anjan diaries ಮತ್ತು ಹಾಸನದ ಜನತೆ,
ಹಾಸನ ಜನತೆ ನೊಂದವರು.
ನೊಂದ ನೊಂದ ಜೀವಿಗಳು.
Nexa, Maruti Suzuki Nexa.
Finally enter ಆಗ್ತಾಯಿದ್ದೀವಿ. ಎಷ್ಟು ಕಾರ್ ಐತೋ ಗೊತ್ತಿಲ್ಲ, ಎಷ್ಟು ಹೊತ್ತಾಗುತ್ತೋ ಸರ್ವಿಸ್ ಮಾಡೋದು.
ತಗೊಂಡಿದ್ದಾನೆ ಅಪಾಯಿಂಟ್ಮೆಂಟ್.
ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀನಿ, 12 ಗಂಟೆಗೆ ಬಂದಿದ್ರು, 12:30 ಆಯ್ತಲ್ಲ.
ಹಾಂ, ಏನೊಂಚೂರು ಬೇಗ ಮಾಡಿಕೊಡಿ ಸರ್.
ನಿನ್ನೆ ಸೀಗೆಗುಡ್ಡಕ್ಕೆ ಹೋಗಿದ್ದು, ಫುಲ್ಲು ಗಲೀಜಾಗ್ಬಿಟ್ಟಿದೆ ನನ್ನ ಕಾರ್. ಸರ್ವಿಸ್ಗೆ ಈಗ ಕಾರ್ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ. 3 ಒಳಗಾಗುತ್ತೆ ಅಂತ ಹೇಳ್ತಾ ಇದ್ದಾರೆ, ನೋಡೋ ಎಷ್ಟೊತ್ತಾಗುತ್ತೆ.
ಅಲ್ಲಿ ಇಲ್ಲಿ ಎಲ್ಲಿ ವೇಟ್ ಮಾಡೋದು?
ಕಾರ್ನ ಸರ್ವಿಸಿಗೆ ಬಿಟ್ವಿ. ನಾವೇನೋ ಒಂದು 3 ಗಂಟೆ 4 ಗಂಟೆ ಆಗುತ್ತೆ ಅಂದರೆ 5:30 ಆಗುತ್ತೆ, 5, 5:30 ಆಗುತ್ತೆ ಅಂತಿದ್ದಾರೆ. ಭಾಸ್ಕರ್ ಅವ್ರು ಬರೀ ಅಂಗಡಿ ಬಿಟ್ಟು ಬಂದಿದ್ದಾರೆ. ಸೊ ಕಾರ್ ಬಿಟ್ಟು ಇವಾಗ ನನ್ನ ಫ್ರೆಂಡ್ ಒಂದು ರೂಮ್ ಇದೆ ಇಲ್ಲ ಹಾಸನಲ್ಲಿ, ಡ್ರಾಪ್ ಹಾಕ್ಸ್ಕೊತೀನಿ. ಡ್ರಾಪ್ ಹಾಕ್ಸ್ಕೊಂಡು ಒಂದು 5 ಬೇಗ ಕೊಡಿ ಅಂತ ಹೇಳಿದ್ದೀನಿ. ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ. 5 ಆದರೆ 5 ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ಬೇಕು. ನಾನು ಡ್ರಾಪ್ ಹಾಕೋರು ಗೇಟ್ ಪಾಸ್ ಇಸ್ಕೊಬರ್ತೀನಿ ಅಂತ ಹೋಗಿದ್ದಾರೆ. ಕಾರ್ ಸರ್ವಿಸಿಗೆ ಕೊಟ್ಟು ಬಂದ್ವಿ. ನಾನು ಇನ್ನೂ ಟಿಫನ್ ಮಾಡಿಲ್ಲ, ಹಂಗೆ ಎದ್ದು ಬಂದಿದ್ದೆ. ಸೊ ಹಾಸನ್ ಫುಡ್ ಸ್ಟ್ರೀಟಲ್ಲಿ ಟಿಫನ್ ಮಾಡ್ತಾ ಇದ್ವಿ. ಅಕ್ಕಿ ರೊಟ್ಟಿ ಹೇಳಿದ್ದೀನಿ. ತಿಂಡಿ ಮಾಡಿಲ್ಲ, ಸೊ ಪಾರ್ಸಲ್ ಕಟ್ಸ್ಕೊಂಡಿದ್ದೀನಿ. ನಾನು ರೊಟ್ಟಿ ಕಟ್ಸ್ಕೊಂಡಿದ್ದೀನಿ, ಭಾಸ್ಕರ್ ಅವರು ಎಗ್ ರೈಸ್ ಕಟ್ಸ್ಕೊಂಡಿದ್ದಾರೆ. ಈಗ ನಮ್ಮ ಸ್ಯಾಂಡಿ ಅವ್ರ ರೂಮ್ಗೆ ಹೋಗ್ತಾ ಇದ್ದೀವಿ. ಸ್ಯಾಂಡಿ ಅವ್ರ ರೂಮ್ಗೆ ಹೋಗಿ ಅಲ್ಲಿ ರೆಸ್ಟ್ ಮಾಡಿ ಸಂಜೆ ಒಂದು 5 ಸಿಗುತ್ತಂತೆ ಕಾರು. ಅವ್ರು ಬಂದು ಪಿಕ್ ಮಾಡ್ತಾರೆ, ಆಮೇಲೆ ಹೋಗ್ಬೇಕು. ಸೊ ಗಾಯ್ಸ್, ನನ್ನ ಫ್ರೆಂಡ್ ರೂಮ್ಗೆ ಬಂದು ರೆಸ್ಟ್ ಮಾಡಿದ್ವಿ. ಭಾಸ್ಕರ್ದು ಮೊಬೈಲ್ದು ಒಂದು ಸ್ವಲ್ಪ ಏನೋ ಕೆಲಸ ಇತ್ತು, ಅಲ್ಲಿಗೆ ಹೋಗಿದ್ವಿ. ಸರ್ವಿಸ್ ಮುಗಿಸ್ಕೊಂಡು ಅಲ್ಲಿ NR circle ಹೋಗಿ ಒಂದು ಸ್ವಲ್ಪ ಮೊಬೈಲ್ದೇನೋ ಕೆಲಸ ಇತ್ತು, ಅದು ಮುಗಿಸ್ಕೊಂಡು ಬಂದು ನನ್ನ ಫ್ರೆಂಡ್ ಸ್ಯಾಂಡಿ ರೂಮಲ್ಲಿ ಇದ್ವಿ. ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ಹೊರಟಿದ್ವಿ. ರೆಡಿ ಆಗಿದೆ ಅಂತೆ ಕಾರು. ಸೊ ಹೋಗಿ ಪಿಕಪ್ ಮಾಡ್ಕೋಬೇಕು. ಅರ್ಧ ಗಂಟೆ ಮಲಗಿದ್ಕೆ ನಿದ್ದೆ ಹತ್ತು ಬಿಟ್ಟಿದೆ ಸ್ವಲ್ಪ. ಸೊ ಟೀ ಕಾಫಿ ಏನಾದರೂ ಕುಡಿಬೇಕು. ಕುಡಿದ್ಬಿಟ್ಟು ಶೋರೂಮ್ ಹತ್ರ ಹೋಗ್ತೀವಿ.
ಹೆಂಗೈತೆ ಮಗಟಿ?
ಪಾನಕ.
ಫುಲ್ಲು ಶುಗರ್ ಪಾನಕ ಹಾಕಿ ಇಟ್ಬಿಟ್ಟವ್ರೆ. ಶೋರೂಮಿಂದ ಪಿಕಪ್ ಮಾಡೋಕ್ಕೆ ಕಾರ್ ಕಳ್ಸಿದ್ರಂತೆ. ನಾವು ಟೀ ಕುಡಿಯೋಕೆ ಕೂತು ಅರ್ಧ ಗಂಟೆ ಆಯಿತು, ಇನ್ನೂ ವೆಯ್ಟ್ ಮಾಡ್ತಾನೆ ಇದ್ದೀವಿ. ಅವನು ಬಂದಿಲ್ಲ. ನಾವು ನಮ್ಮ ಕಾರ್ಲಿ ಹೋಗಿ ನನ್ನ ಕಾರ್ ಪಿಕ್ ಮಾಡ್ಕೊಂಡು ಹೋಗ್ಬೇಕು ಚನ್ನಪಟ್ಟಣಕ್ಕೆ ಇನ್ನು.
ಬೈಕಲ್ಲೇ ಹೋಗ್ಬೋದಿತ್ತು ನಮ್ಮ ಸ್ಯಾಂಡಿ ಬೈಕಲ್ಲಿ, ಬೇಡ ಅಂತ.
ನಮ್ಮ ಸ್ಯಾಂಡಿ ಅವರು ಉಪಸ್ಥಿತಿ ಇದ್ದಾರೆ ಇಲ್ಲ ಇಲ್ಲಿ.
ಅಲ್ಲೇ ನಿಲ್ಸ್ ಬಂದಲ್ಲ ಬೈಕ, ಎಲ್ಲ ಓಡಾಡ್ಬಿಟ್ಟು.
ಸರ್ವಿಸ್ ಎಲ್ಲ ಆಗಿದೆ, ಫೈನಲ್ ಮಾಡ್ತಿದ್ದಾರೆ. ನನ್ನ ಪಿಕ್ ಮಾಡೋಕ್ಕೆ ನನ್ನ ಕಾರಲ್ಲೇ ಬಂದಿದ್ರು. ನಾನು ಆ ಕಡೆಯಿಂದ ಮತ್ತೆ ನನ್ನ ಕಾರಲ್ಲೇ ಬಂದು ಇವಾಗ ಸರ್ವಿಸ್ ಕ್ಲಿಯರ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಬಿಲ್ಲಿಂಗ್ ಮಾಡಿಸ್ಬೇಕು. ಬಿಲ್ಲಿಂಗ್ ನಡೀತಾ ಇದೆ. 7,100 ರೂಪಾಯಿ. ಸರ್ವಿಸ್ ಎಲ್ಲ ಆಯಿತು, ಬಿಲ್ಲಿಂಗ್ ನಡೀತಾ ಇದೆ. ಅಮೌಂಟ್ ಪೇ ಮಾಡಿದ್ದೀನಿ, ಇನ್ನು ರೆಸಿಪ್ಟ್ ಕೊಡಬೇಕು. ಬೆಳಗ್ಗೆ 11:30ಗೆ ಬಂದಿದ್ದು,
6 ಗಂಟೆ.
6:15ಗೆ ಗಾಡಿ ಕೊಟ್ಟಿದ್ದಾರೆ. ಇವಾಗ ಗೇಟ್ ಪಾಸ್ ಕೊಟ್ವಿ. ಇವಾಗ ಹಾಸನಿಂದ ಕಳ್ಸ್ಕೋಬೇಕು ಚನ್ನಪಟ್ಟಣಕ್ಕೆ.
ಎಷ್ಟಲ್ಲಿ ಚೆನ್ನಾಗಿ ಕೊಡೋಕೆ ಹೋಯ್ತು ಆಯ್ತು.
ಬೆಳಗ್ಗೆಯಿಂದ ನಮಗೂ ಕಾದು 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 ಸಾಕಾಯ್ತು. ಬಟ್
ಏನೋ ಸ್ವಲ್ಪ ಕೆಲ್ಸಗಳು ಮುಗಿಸ್ಕೊಳ್ಳೋದು, ಟೈಮ್ ಪಾಸ್ ಆಗೋದು ಗೊತ್ತಾಗೋದಿಲ್ಲ.
ಇವಂದು ಹೆಂಗೋ ಮೊಬೈಲ್ ಕೆಲಸ ಅದು ಇದು ಇತ್ತು. ಪಿಕಪ್ ಡ್ರಾಪ್ ಇವರೇ ಮಾಡಿದ್ರು, ಹಂಗಿಂದ ಸ್ವಲ್ಪ ಗೊತ್ತಾಗ್ಲಿಲ್ಲ. ಇಲ್ಲ ಅಂದರೆ ಹಾಸನಲ್ಲಿ ಕಡಲೆಕಾಯಿ ತಿನ್ಬೇಕಾಗಿತ್ತು ನಾವು.
ಏನೇ ಕಾರ್ ಹಿಂಗೆ ಹೋಯ್ತಿ.
ಅಯ್ಯೋ ದೇವ್ರೆ. ಮಾರುತಿಯಿಂದ ಕಾರ್ ಇಸ್ಕೊಂಡ್ವಿ. ನಂದು ರೋನಿಂದು ಒಂದು ಸ್ಪೇರ್ ಪಾರ್ಟ್ ಬೇಕಿತ್ತು, ತಗೊಂಡಾಗ ಹಾಕ್ಸಿತ್ತಿಲ್ಲ. ಇವಾಗ 6:15ವರೆಗೂ ಓಪನ್ ಇರುತ್ತೆ ಅಂತ ಹೇಳಿದ್ರು, ಅದಕ್ಕೆ ಕೇಳೋಣ ಅಂತ ಬರ್ತಾ ಇದ್ದೀನಿ. ಪಾರ್ಟ್ಸ್ ಇದೆಯಾ ಇಲ್ವಾ ಅಂತ ಕೇಳ್ಬೇಕು. ಇದೆಯಂತ ಬಂದಿದೆಯಂತೆ. ಆನ್ಲೈನ್ ಪ್ರೈಸ್ ಎಷ್ಟೇನಾ?
ಕಂಪ್ನಿಯಿಂದ ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಬರುತ್ತೆ ಸರ್ ನಮಗೆ. ಏನಂದ್ರೆ ಅದೇ ಸ್ಪೇರ್ ಬರೋದು.
ಲೇಡೀಸ್ ಫುಟ್ ರೆಸ್ಟ್ ಯಾಕೆ ಹಾಕಿಸ್ತಿದೆ, ಯಾವ ಹುಡುಗಿ ಕೂತ್ಕೋಬೇಕು ಅಂತ. ನೀನು ಹೇಳೋದ್ರಲ್ಲೂ ಒಂದು ಅರ್ಥ ಇದೆ ಮಗ.
ಮದುವೆ ಆದ್ಮೇಲೆ ತಗೋಬೇಕಾಯ್ತು.
ಬಟ್ ನೀನು ಕುತ್ಕೊಂಡಾಗ ಅಲ್ಲಿ ಕೇಳ್ತಿರ್ತೀಯಲ್ಲ ಕಾಲು ಎಡಕ್ತಿಲ್ಲ ಅಂತ.
ಇಷ್ಟು ಅರ್ಜೆಂಟಾಗಿ ಏನು ಬೇಕಾಯ್ತು? ಇಲ್ಲೇ ಏನಾಗಿಲ್ಲ.
ಫ್ಯಾಮಿಲಿ ಪರ್ಪಸ್ ನೋಡ್ಕೊಂಡ್ರೆ ಲೇಡೀಸಿಗೆ ಬೇಕೇ ಬೇಕು.
ಏಯ್ ತಾಂಡ್ ಪೂಜೆ ಮಾಡ್ಸಂದಲ್ಲ,
ಈಗ ಗೊತ್ತಾಯ್ತೆ.
ಇದೇನು ಅಂಗಡಿಗೆ ಹೋಯ್ತು, ದುಡ್ಡು ಕೊಡ್ಬೇಕಣ ಇರೋ.
ಕೊಡು.
ಫೈನಲಿ ನಮ್ಮ ಸ್ಪೇರ್ ಪಾರ್ಟ್ ಸಿಕ್ಕಿದೆ, pillion foot rest. We leaving Hassan ನಾವು. ಮಳೆ ಬರುವ ಸಂಭವವಿದೆ, ಅಷ್ಟರಲ್ಲಿ ಚನ್ನಪಟ್ಟಣ ಸೇರ್ಕೋಬೇಕು. ಚನ್ನಪಟ್ಟಣ ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತು, ಬ್ಯಾಗ್ ಅಂಡ್ ಸಮ್ ಐಟಮ್ಸು. ಅದಕ್ಕೆ ಹಾಸನ್ ವಿಶಾಲ್ ಮಾರ್ಟ್ಗೆ ಬಂದಿದ್ದೀನಿ. ಭಾಸ್ಕರ್ ಅವರು ವಿಚಾರ್ಸಕ್ಕೆ ಹೋಗಿದ್ದಾರೆ. ಎಷ್ಟಂತೆ?
ಅಷ್ಟೇ, 1699.
ನೈಸ್. ಈಗ ಬ್ಯಾಗಿಗೆ ಒಂದಾಕ್ ಬಿಸ್ಕೆಟ್ ತುಂಬ್ಕೊ ಹೋಗೋ, ಗೊತ್ತಾಗಲ್ಲ.
ಏ, ಸಿಮೆಂಟ್ ಮೂಟೆ ಇಟ್ಟಂಗೆ ಇಟ್ಟವ್ರು ಸುಮಾರು.
ಸಿಮೆಂಟ್ ಮೂಟೆ ಇಟ್ಟಂಗೆ ಇಲ್ಲ, ಒಂದಾಕ್ ತುಂಬ್ಕೊಂಡು ಹೋಗೋಣ ಬ್ಯಾಗ್ ಗೊತ್ತಾಗಲ್ಲ.
ನಮ್ಮ ಹೈಟಿಗೆ ಇಲ್ಲಿ ಈ ಲೆವೆಲ್ ಇಟ್ಟವ್ರು.
ಒಂದು ಬ್ಯಾಗ್ ತಗೊಂಡಿದ್ದೀನಿ ನಾನು.
ಏನಂತೆ ಮಗ?
ಆನ್ಲೈನ್ ಪೇಮೆಂಟ್ ಆದರೆ ಪರವಾಗಿಲ್ಲ.
ವೆಯ್ಟ್ ಮಾಡ್ಬೇಕಂತ. ಒಂದೇ ಒಂದು ಬ್ಯಾಗು, ಸಮ್ ಸಾಕ್ಸ್, ನಮ್ಮದು ಕ್ಯಾಶು. ಎಲ್ಲ ಶಾಪಿಂಗ್ ಆಯಿತು. ಭಾಸ್ಕರ ವಿಶಾಲ್ ಮಾರ್ಟ್ ಸೆಕ್ಯೂರಿಟಿ ಗಾರ್ಡ್ದು ಸ್ಯಾಲ್ರಿ ಎಷ್ಟು ಅಂತ ಕೇಳ್ತವನೆ. ಆರ್ಮಿಯವ್ರಿಗಿಂತ ಜಾಸ್ತಿ ಟ್ರೈನಿಂಗ್ ಆಗುತ್ತೆ ಅಂತ ಫುಲ್ಲು ಒಂದು ಇಂಟರ್ನೆಟಲ್ಲಿ ಟ್ರೆಂಡ್ ಆಗಿತ್ತಲ್ಲ. ಎಷ್ಟಂತೆ ಮಗ? ನೀನು ಕೇಳಿಲ್ವಾ? ಆಲ್ಮೋಸ್ಟ್ ಚನ್ನಪಟ್ಟಣ ರೀಚ್ ಆದ್ವಿ. ನಮ್ಮ ಮನೆಗೆ ಹೋಗಬೇಕು. ಒಂದು ಟೀ ಕುಡಿಯುವಂತ ಅನಾಗ ಹತ್ರ ಬಂದಿದ್ದೀವಿ. ಟೀ ಕುಡ್ಕೊಂಡು ಹೊರಡ್ಬೇಕು.
ನೋಡು, ಎಷ್ಟೈತೆ ಕ್ಯಾಶು ಅಷ್ಟು ಹೊರಗಡೆ.
Second tea of the day. ಏನು ಪಾಪ ಬೆಳಗ್ಗೆಯಿಂದ ಅಂಗಡಿಗೆ ಹೋಗಿಲ್ಲ, ಹುಡುಗನಿಗೆ ಅಂಗಡಿ ಕ್ಲೋಸ್ ಮಾಡು ಅಂತ ಹೇಳ್ತವನೆ.
ಹಾಂ. ಹ್ಞೂ
ನನ್ನ ಜೊತೆ ಪಾಪ ಸರ್ವಿಸಿಗೆ ಬಂದು 8 ಗಂಟೆ ಟೈಮ್.
ಹ್ಞೂ
ಟೀ ಕುಡ್ಕೊಂಡು ಹೊರಡ್ಬೇಕು ಇವಾಗ ಚನ್ನಪಟ್ಟಣಕ್ಕೆ.
ಸರಿ ಸರಿ.
ಮುಂಚೆ ಇಲ್ಲಿಗೆ ಬರ್ತಿದ್ವಿ ಟೀ ಕುಡಿಯೋಕ್ಕೆ ದಿನ ಸಂಜೆ. ಹೇಗೆ ಹೆಂಗೆ ಬಸ್ಸು ಅಲ್ಲ, ದಿನ ಬರ್ತಿದ್ವಿ.
ಹ್ಞೂ ಹ್ಞೂ
ಅವಾಗೇನೋ ಹೊಸ ದುಡ್ಡು, ಅವಾಗ ಹೊಸ ಹೊಸ ಕೆಲ್ಸಕ್ಕೆ ಸೇರ್ಕೊಂಡಿದ್ವಿ. ಟೀ ಎಷ್ಟು? 40 ರುಪೀಸಾ? 40 ರುಪೀಸು, 42 ರುಪೀಸು.
ಹ್ಞೂ
ಅವಾಗ ಹೊಸ ಹೊಸ ಕೆಲ್ಸಕ್ಕೆ ಸೇರ್ಕೊಂಡಿದ್ದಲ್ಲಿ ದಿನ ಸಂಜೆ ಇಲ್ಲಿಗೆ ಬರೋದು ಟೀ.
ದಿನ ಸಂಜೆ ಇಲ್ಲಿಗೆ ಬರೋದು.
ಇಲ್ಲಿಗೆ 7 ಕಿಲೋಮೀಟರ್ ಆಗುತ್ತೆ ಚನ್ನಪಟ್ಟಣದಿಂದ.
ಹ್ಞೂ
ಚನ್ನಪಟ್ಟಣದಿಂದ 7 ಕಿಲೋಮೀಟರ್ ನಾನು ಕಾರಲ್ಲಿ ಬಂದು ಇಲ್ಲಿಂದ ಟೀ ಕುಡ್ಕೊಂಡು ಹೋಗ್ತಾಯಿದ್ವಿ.
ಬಿಟ್ಟೆ ಬಿಟ್ಟು ಅಲ್ಲೇ ಒಂದು 2 ವರ್ಷ ಆಯ್ತು ಇಲ್ಲಿಗೆ ಬಂದು, ಇವತ್ತೇ ಬಂದಿರೋದು.
ಇವಾಗ ಇಲ್ಲಿ ಬೀಗ ಬಡದೇ ಬಿಟ್ಟು ಅಲ್ಲೆಲ್ಲ ಒಂದು 10 ರೂಪಾಯಿ ಒಂದು ಟೀ ಕೊಡ್ತಾರೆ, ಅಲ್ಲೇ ಕುಡ್ಕೊಂಡು ಇವ್ನ ಅಂಗಡಿಗೆ ಹೋಯ್ತಾನೆ, ಅವ್ನ ರೂಮ್ಗೆ ಹೋಯ್ತಾನೆ. That is life. But ಸುಮಾರು ದಿನ ಆಗಿತ್ತು, ಚೆನ್ನಾಗಿರುತ್ತೆ ಟೀ ಮಾತ್ರ, ಸಕ್ಕತ್ತಾಗಿರುತ್ತೆ ಇಲ್ಲಿ.
ಚೆನ್ನಾಗಿರುತ್ತೆ. ನಮಗೆ ಕುಡ್ದು ಕುಡ್ದು ಒಂದು ವರ್ಷ ಕಂಟಿನ್ಯೂಸ್ ಕುಡ್ದಿದ್ದೀವಿ ಇಲ್ಲಿ.
ನಮ್ಗೆ ಕುಡ್ದು ಕುಡ್ದು ಕುಡಿಯೋದೇ ಬೇಡ ಅನ್ನೋ ಸ್ಥಿತಿಗೆ ಬಂದ್ಬಿಟ್ಟು ಬಿಟ್ಬಿಟ್ವಿ.
ಬೇಡ ಅನಿಸ್ಬಿಡುತ್ತೆ.
It is nice. ಹೆಂಗೆ ಕಾಣಿಸ್ತಿದೆ ನನ್ನ car? Sexy sexy. So guys, coffee ಕುಡಿಯೋಕೆ ಬಂದಿದ್ವಿ, ಕಾಫಿ ಕುಡ್ದಾಯ್ತು. ಆಲ್ಮೋಸ್ಟ್ 8:15 ಆಗ್ತಾಯಿದೆ. ಕಾರು ಬೆಳಗ್ಗೆ ಹೋಗಿ ಸರ್ವಿಸಿಂಗ್ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಭಾಸ್ಕರ್ ಪಾಪ ಅಂಗಡಿ ಬಿಟ್ಟು ಬೆಳಗ್ಗೆ ನನ್ನ ಜೊತೆನೇ ಅವನೇ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್.